ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತು ಕಿಶನ್ ಹತ್ರ ಬಂದುಬಿಟ್ಟು ಭಾಗ್ಯ ಅವರ ಅತ್ತೆ ಮತ್ತು ಭಾಗ್ಯ ಇಬ್ಬರು ಕೂಡ ಪೂಜನ್ ಮದುವೆ ಬಗ್ಗೆ ಮಾತಾಡಬೇಕು ಅಂಥೇಳಿ ಜಿಮ್ಗೇನೆ ಹೋಗಿರ್ತಾರೆ ಅಲ್ಲಿಬ್ಬರು ಕೂಡ. ಕಿಶನ್, ಅಮ್ಮ ಹೇಗಿದೆ ಕಾಲು, ಹುಷಾರಾಯ್ತಾ ನಿಮಗೆ, ಕಾಲು ಉಳ್ಕಿತ್ತಲ್ಲ ಅಂತ ಕೇಳ್ತಾ ಇರ್ತಾನೆ. ಹಾಂ ಅಪ್ಪ, ಹುಷಾರಾಗಿದ್ದೀನಿ, ಏನು ಚಿಂತೆ ಇಲ್ಲ, ಆರಾಮಾಗಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಭಾಗ್ಯ ಅವರ ಅತ್ತೆ, ನೀ ಹೇಗಿದೆಯಪ್ಪ, ಟಿಫನ್ ಎಲ್ಲ ಆಯಿತಾ ಅಂತೆಲ್ಲ ಕೇಳ್ತಾ ಇರ್ತಾರೆ. ಸರಿ ಅಂತೇಳಿ ಅಲ್ಲಿರೋಂಥ ಅವಳ ಫ ಜಿಮ್ಮಲ್ಲಿರೋಂಥ ಫ್ರೆಂಡ್, ಕಿಶನ್ ಫ್ರೆಂಡ್ಸ್ ಅಲ್ಲಿದ್ದವರು, ಅಮ್ಮ ಏನು ಇವಳು ಮಾತಾಡ್ಕೊತ ನಿಂತು ಬಿಟ್ಲು, ಪಾಪ ಪೂಜನ್ ಬಗ್ಗೆ ಮಾತಾಡಬೇಕು ಅಂಥೇಳಿ ಭಾಗ್ಯ ಬಂದಿದ್ದಾಳೆ, ಇವ್ರು ನೋಡಿದ್ರೆ ಮಾತು ಕಟ್ಕೊತ ಕೂತ್ಬಿಟ್ರಲ್ಲ, ಹೇಗಾದರೂ ಮಾಡಿ ಇವ್ರನ್ನ ಓಡಿಸ್ಬೇಕು ಅಂತೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ. ಅಮ್ಮ ನೀವು ಜಿಮ್ ವರ್ಕೌಟ್ ಮಾಡಬೇಕಲ್ಲ, ಬನ್ನಿ ನಾನು ಮಾಡಿಸ್ತೀನಿ ಅಂತೇಳ್ಬಿಟ್ಟು ಕರಿತಾ ಇರ್ತಾಳೆ. ಬೇಡಮ್ಮ, ನಾನು ಇವತ್ತು ಜಿಮ್ಗೆಲ್ಲ ಬಂದಿಲ್ಲ, ನಾನು ಪೂಜನ್ ಮದುವೆ ಬಗ್ಗೆನೇ ಮಾತಾಡೋಕ್ಕೆ ಕಿಶನ್ ಹತ್ರ ಬಂದಿದ್ದೀನಿ, ನೀ ಏನು ವರ್ಕೌಟ್ ಮಾಡಿಸೋದೆಲ್ಲ ಬೇಡ ನನಗೆ ಇವತ್ತು ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಖುಷಿಯಿಂದ ಹೇಳ್ತಾ ಇರ್ತಾಳೆ ಭಾಗ್ಯ ಅವರ ಅತ್ತೆ. ಆ ಭಾಗ್ಯ ಕೂಡ ಹೌದು ಕರೆಕ್ಟ್ ಹೇಳ್ತಾ ಇದ್ದಾರೆ ಅತ್ತೆ ಅಂತ. ಏನು ಹೇಳ್ತಾ ಇದ್ದೀರಾ ನೀವು ಅಂತೆ. ಇಲ್ಲ ನಿಜವಾಗ್ಲೂ ಪೂಜಾ ಅಂದ ಭಾಗ್ಯ ಅವರ ಅತ್ತೆ, ನಮ್ಮ ಅತ್ತೆ ಅವರು ಕಿಶನ್, ನಿಮಗೆ ಗೊತ್ತಿರ್ಲಿಕ್ಕೆ ಹೌದಾ, ಎಷ್ಟು ದಿನ ಬ ನಮ್ಗೆ ಅದ್ರ ಬಗ್ಗೆ ಹೇಳೇ ಇರಲಿಲ್ಲ ಅಂತಾರೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ. Thank you for watching.